ಮಾಜಿ ಮುಖ್ಯಮಂತ್ರಿ, karnataka ರಾಜಕಾರಣದ ಏಕೈಕ ಪ್ರಾದೇಶಿಕ ಪಕ್ಷ ಜೆಡಿಎಸ್ನ ಜನಪ್ರಿಯ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು karnataka ವಿರೋಧಿ ನಿಲುವನ್ನು ತೆಗೆದುಕೊಂಡರು. karnataka ವಿರೋಧಿ ನಿಲುವು, karnataka ದ ಹಿತಾಸಕ್ತಿಗೆ ವಿರುದ್ಧವಾದಂತಹ ತೀರ್ಮಾನ. BJP ಯ ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು karnataka ದ ವಿರೋಧಿಯಾಗಿ ತಮ್ಮನ್ನ ತಾವು ಬದಲಾಯಿಸಿಕೊಂಡರು. ಇವತ್ತು ಬೆಳಿಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಬೆಂಗಳೂರಿನ ಜೆಪಿ ಭವನದಲ್ಲಿ ಜೆಡಿಎಸ್ನ ಮುಖ್ಯ ಕಚೇರಿಗೆ ಇರುವಂತಹ ಹೆಸರು ತುರ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ತುರ್ತು ಸುದ್ದಿಗೋಷ್ಠಿಯಲ್ಲಿ ಬಸವರಾಜ ರಾಯರೆಡ್ಡಿ ಅವರನ್ನ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರನ್ನಾಗಿ ನೇಮಕ ಮಾಡುವ ಬಗ್ಗೆ ಮಾತನಾಡುವಂತಹ ವೇಳೆ ಕುಮಾರಸ್ವಾಮಿ ಅವರು ಕೊಟ್ಟಂತಹ ಹೇಳಿಕೆ, ಅವರು ವ್ಯಕ್ತಪಡಿಸಿದಂತಹ ಅಭಿಪ್ರಾಯ, BJP ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಕುಮಾರಸ್ವಾಮಿ ಅವರು ಎಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ, ಅದರಲ್ಲೂ ಕೂಡ ಸೈದ್ಧಾಂತಿಕ ನಿಲುವು ಬೇರೆ, karnataka ದ ಹಿತಾಸಕ್ತಿ ಬಂದಾಗಲೂ ಕೂಡ ಕುಮಾರಸ್ವಾಮಿ ಅವರು ಯಾಕೆ karnataka ದ ವಿರೋಧಿಯಾಗಿ ಬದಲಾದರು ಎನ್ನುವಂತ ಅಚ್ಚರಿ ಮೂಡುತ್ತೆ. ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರು ಇವತ್ತು ಮಾತನಾಡಿದ್ದಾರೆ. ಮುಖ್ಯಮಂತ್ರಿ siddaramaiah ನವರು ನಿರಂತರವಾಗಿ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಕಾಲಾವಧಿಯಲ್ಲಿ ರಚಿತವಾಗಿರುವಂತಹ ಹದಿನೈದನೆಯ ಹಣಕಾಸು ಆಯೋಗದಲ್ಲಿ karnataka ಕ್ಕೆ ಆಗಿರುವಂತಹ ಅನ್ಯಾಯ, karnataka ಕ್ಕೆ ಆಗಿರುವಂತಹ ತೆರಿಗೆ ಪಾಲಿನಲ್ಲಿ ಆಗಿರುವಂತಹ ಹಂಚಿಕೆಯ ಇಳಿಕೆ, ವಿಶೇಷ ಅನುದಾನ ಬಿಡುಗಡೆ ಆಗದಿರುವ ಬಗ್ಗೆ ನಿರಂತರವಾಗಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಇವತ್ತು ಅದೇ ವಿಚಾರದ ಬಗ್ಗೆ ಕುಮಾರಸ್ವಾಮಿ ಅವರು ಮಾತನಾಡಿದ್ರು. ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಅಭಿವೃದ್ಧಿ ಹೊಂದಿರುವಂತಹ ರಾಜ್ಯಗಳಲ್ಲಿನ ಸಂಪತ್ತನ್ನ ಅಭಿವೃದ್ಧಿ ಆಗಬೇಕಾಗಿರುವಂತಹ ರಾಜ್ಯಗಳಿಗೆ ಕೊಟ್ಟರೆ ತಪ್ಪೇನು ಅಂದರೆ, karnataka ದಲ್ಲಿ ಆಗ್ತಾ ಇರುವಂತಹ ತೆರಿಗೆ ಸಂಗ್ರಹದ ದುಡ್ಡನ್ನ ಉತ್ತರ ಭಾರತದ ರಾಜ್ಯಗಳಿಗೆ ಹಂಚಿಕೆ ಮಾಡಿದರೆ ತಪ್ಪೇನು ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿದ್ರು. ನರೇಂದ್ರ ಮೋದಿ ಅವರನ್ನ ಯಾಕೆ ದೂರಬೇಕು ಅಂತ ಹೇಳಿ ಹೇಳಿದ್ರು. ಯಾಕೆ ನರೇಂದ್ರ ಮೋದಿ ಅವರನ್ನ ಯಾಕೆ ಪ್ರಶ್ನೆ ಕೇಳಬೇಕು? ಏನು ಹಣಕಾಸು ಆಯೋಗ ಈಗ ರಚನೆ ಆಗಿದ್ದ, ಸ್ವಾತಂತ್ರ್ಯ ಬಂದ ಬಳಿಕ ಹಣಕಾಸು ಆಯೋಗ ರಚನೆ ಆಗ್ತಾನೆ ಇದೆ, ಯಾಕೆ ಈಗ ಪ್ರಶ್ನೆಯನ್ನ ಕೇಳಬೇಕು? ಉತ್ತರ ಭಾರತದ ರಾಜ್ಯಗಳಿಗೆ, ಅಭಿವೃದ್ಧಿ ಹೊಂದದೇ ಇರುವಂತಹ ರಾಜ್ಯಗಳು, ಉತ್ತರ ಭಾರತದ ರಾಜ್ಯಗಳು, ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಬಿಮಾರು ರಾಜ್ಯಗಳಂತಿದ್ದಿದ್ದು ಬಿಹಾರ, ಉತ್ತರ ಪ್ರದೇಶ, ರಾಜಸ್ಥಾನ, ಈ ರಾಜ್ಯಗಳಿಗೆ ಹೆಚ್ಚಿಗೆ ಹಂಚಿಕೆ ಮಾಡಿದರೆ ತಪ್ಪೇನು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದು. karnataka ದ ಹಿತಾಸಕ್ತಿಯನ್ನ ಕಾಪಾಡಬೇಕಾಗಿರುವಂತಹ ಪ್ರಾದೇಶಿಕ ಪಕ್ಷವೊಂದರ, karnataka ಕ್ಕೆ ಸೀಮಿತವಾಗಿರುವಂತಹ ಪ್ರಾದೇಶಿಕ ಪಕ್ಷವೊಂದರ ನಾಯಕನ ಬಾಯಲ್ಲಿ ಬಂದಂತಹ ಮಾತಿದು. ಅಚ್ಚರಿ ಏನೂ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, BJP ಯ ಗಾಳಿ ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣವಾಗಿ ಬೀಸಿದೆ. ಕುಮಾರಸ್ವಾಮಿ ಅವರು BJP ಯ ಗಾಳಿಯಿಂದ ಸೃಷ್ಟಿಯಾಗಿರುವಂತಹ ಆವೃತದ ಒಳಗಡೆ, ಆ ಪರದೆಯ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಯಾರು ಕೂಡ ಹಣಕಾಸು ಆಯೋಗದ ರಚನೆಯ ಬಗ್ಗೆ ಪ್ರಶ್ನೆ ಮಾಡಿದ್ದಲ್ಲ, ಬದಲಾಗಿ ಹಣಕಾಸು ಆಯೋಗದಿಂದ ಹದಿನೈ ಹದಿನಾಲ್ಕು ಮತ್ತೆ ಹದಿನೈದನೆಯ ಹಣಕಾಸು ಆಯೋಗದಲ್ಲಿ karnataka ಕ್ಕೆ ಯಾವ ರೀತಿಯ ಅನ್ಯಾಯ ಆಗಿದೆ ಎನ್ನುವಂಥದ್ರ ಬಗ್ಗೆನೇ ಮುಖ್ಯಮಂತ್ರಿಗಳು ಹೇಳಿದ್ದು siddaramaiah. ಹದಿನೈ ಹದಿನಾಲ್ಕನೆಯ ಹಣಕಾಸು ಆಯೋಗ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ರಚಿತವಾದಂತಹ ಹದಿನಾಲ್ಕನೆಯ ಹಣಕಾಸು ಆಯೋಗದಲ್ಲಿ ಒಟ್ಟು ತೆರಿಗೆ ಪಾಲು karnataka ಕ್ಕೆ ಇದ್ದಿದ್ದು ಶೇಕಡ ನಾಲ್ಕು ಪಾಯಿಂಟ್ ಏಳು ಎರಡು. ಆದ್ರೆ ನರೇಂದ್ರ ಮೋದಿಯವರ ಸರ್ಕಾರ ಬಂದ ಬಳಿಕ ರಚಿತವಾದಂತಹ ಹದಿನೈದನೆಯ ಹಣಕಾಸು ಆಯೋಗದಲ್ಲಿ karnataka ಕ್ಕೆ ಬರಬೇಕಿದ್ದಂತಹ ತೆರಿಗೆಯ ಪಾಲನ್ನ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸಲಾಯಿತು. ಅಂದರೆ ಶೇಕಡ ಒಂದು ಪಾಯಿಂಟ್ ಒಂದಕ್ಕಿಂತಲೂ ಶೇಕಡ ಒಂದು ಪಾಯಿಂಟ್ ಒಂದು ಹತ್ತಕ್ಕಿಂತಲೂ ಕಡಿಮೆ ಆಯಿತು ನಮ್ಮ ತೆರಿಗೆಯ ಪಾಲು. ಇದರ ಪರಿಣಾಮ ಏನು ಅಂತ ಹೇಳಿದ್ರೆ, ಹಣಕಾಸು ಆಯೋಗದ ಈ ತೆರಿಗೆ ಹಂಚಿಕೆಯ ಪಾಲು ಕಡಿತದಿಂದ karnataka ಕ್ಕೆ ಕೋತಾಗಿದ್ದು ನಲವತ್ತ ಐದು ಸಾವಿರ ಕೋಟಿ ರೂಪಾಯಿ. Not A small amount, ನಲವತ್ತ ಐದು ಸಾವಿರ ಕೋಟಿ ರೂಪಾಯಿ ಒಂದು. ಎರಡನೆಯದ್ದು, ಹದಿನೈದನೆಯ ಹಣಕಾಸು ಆಯೋಗ karnataka ಕ್ಕೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಕೊಡಬೇಕು ಅಂತೇಳಿ ಶಿಫಾರಸನ್ನು ಮಾಡಿದೆ. ಆ ದುಡ್ಡು ಇನ್ನೂ ಕೂಡ ಬಂದಿಲ್ಲ ನಮಗೆ. ಕನ್ನಡಿಗರು ಅಂದ್ರೆ ನಾವು ಒಂದು ರೂಪಾಯಿ ತೆರಿಗೆ ಪಾವತಿ ಮಾಡಿದ್ರೆ ನಮಗೆ ಬರ್ತಾ ಇರುವಂತಹ ರಿಟರ್ನ್ ಎಷ್ಟು? ಅದರಲ್ಲಿ ಕೇವಲ ಹದಿನೈದು ಪೈಸೆ. ಉಳಿದ ಎಂಬತ್ತೈದು ಪೈಸೆಯನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ಉತ್ತರ ಭಾರತದ ರಾಜ್ಯಗಳಿಗೆ ನಾವು ದಾನ ಮಾಡ್ತಾ ಇದ್ದೀವಿ. ಆಕ್ಚುಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಸಹಭಾಗಿತ್ವದೊಂದಿಗೆ ಸಹಯೋಗದೊಂದಿಗೆ ಜಾರಿ ಆಗಬೇಕಾಗಿರುವಂತಹ ಅರವತ್ತ ಒಂದು ಯೋಜನೆಗಳ ಪೈಕಿ ಇನ್ನೂ ಕೂಡ ಕೇಂದ್ರ ಸರ್ಕಾರ ತನ್ನ ಪಾಲಿನ ಅನುದಾನ ಏನಿತ್ತು ಅದನ್ನ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಬಿಡುಗಡೆ, ಹೆಸರು ಅವ್ರದ್ದೇ, ಮೋದಿ ಅವ್ರದ್ದೇ ಫೋಟೋ, ಆದ್ರೆ ದುಡ್ಡು ಯಾರು ಕೊಟ್ಟಿಲ್ಲ. ಆ ದುಡ್ಡನ್ನ ನಾವು ಭರಿಸ್ತಾ ಇದ್ದೀವಿ ಇವಾಗ. ಇದನ್ನ siddaramaiah ಹೇಳಿದ್ರು. ಹಣಕಾಸು ಆಯೋಗದ ಬಗ್ಗೆ ಯಾರು ಪ್ರಶ್ನೆ ಮಾಡಿಲ್ಲ. ಹಣಕಾಸು ಆಯೋಗ ಹದಿನಾಲ್ಕು ಮತ್ತು ಹದಿನೈದನೆಯ ಹಣಕಾಸು ಆಯೋಗದಲ್ಲಿ karnataka ಕ್ಕೆ ಬರಬೇಕಾಗಿದ್ದಂತಹ ತೆರಿಗೆ ಹಂಚಿಕೆಯ ಪಾಲು ಎಷ್ಟು ಕಡಿತ ಆಯಿತು, ಜೊತೆಗೆ ಹಣಕಾಸು ಆಯೋಗದ ಶಿಫಾರಸ್ಸಿನ ಮೇರೆಗೆ karnataka ಕ್ಕೆ ಬರಬೇಕಾಗಿದ್ದಂತಹ ವಿಶೇಷ ಅನುದಾನ ಇನ್ನೂ ಬಿಡುಗಡೆ ಆಗದೇ ಇರುವಂತದ್ದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಸಹಭಾಗಿತ್ವದೊಂದಿಗೆ ಜಾರಿಗೊಳಿಸಬೇಕಾಗಿರುವಂತಹ ಅರವತ್ತ ಮೂರು ಯೋಜನೆಗಳಿಗೆ ಇನ್ನೂ ಕೂಡ ಅನುದಾನ ಬಿಡುಗಡೆ ಮಾಡದೇ ಇರುವುದರ ಬಗ್ಗೆ ನಾವು ಧ್ವನಿ ಎತ್ತಿರುವಂಥದ್ದು. ಕರ್ನಾಟಕ ಸರ್ಕಾರದ ಹಿತಾಸಕ್ತಿ, ಕರ್ನಾಟಕ ರಾಜ್ಯದ ಹಿತಾಸಕ್ತಿ, ಕನ್ನಡಿಗರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿದ್ದಂತಹ ಕುಮಾರಸ್ವಾಮಿಯವರು ಮೋದಿಯವರಿಗೆ ಹೇಳಬೇಕಿತ್ತು, ನೋಡಿ ಅನ್ಯಾಯ ಆಗಿದೆ ನಮಗೆ, ಧ್ವನಿ ಎತ್ತಿ ಅಂತೇಳಿ, ಸರಿಪಡಿಸಿದಾನಂತೇಳಿ. ಅದನ್ನ ಬಿಟ್ಟು ಮೋದಿಯವರನ್ನ ಮೆಚ್ಚಿಸುವ ಸಲುವಾಗಿ, BJP ಅವರನ್ನ ಮೆಚ್ಚಿಸುವ ಸಲುವಾಗಿ ಹಣಕಾಸು karnataka ಸರ್ಕಾರದ ವಿರುದ್ಧವೇ ತಮ್ಮ ನಿಲುವನ್ನು ತಾಳ್ತಾರೆ ಕುಮಾರಸ್ವಾಮಿ ಅವರು ಅಂದ್ರೆ ಅಚ್ಚರಿ, ಒಂಥರ ಅಚ್ಚರಿನೇ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ ಮೂರರ ಪಂಚರತ್ನ ಯೋಜನೆ ನೂರ ಇಪ್ಪತ್ತ ಮೂರು ಸೀಟುಗಳ ಟಾರ್ಗೆಟ್ನ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಬೆಂಗಳೂರಿನಲ್ಲಿ ಅವರು ಕನ್ನಡ ಕನ್ನಡ ಸಂಘಟನೆಗಳ ಸಮಾವೇಶವನ್ನು ಕೂಡ ಮಾಡಿದ್ರು. ನಾವು ಮಾತ್ರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಸಾಧ್ಯ, BJP ಕಾಂಗ್ರೆಸ್ನಿಂದ ಆಗಲ್ಲ. BJP Y S V Datta ಅವರು ಈ ಬೆಂಗಳೂರಿನ ಅರಮನೆಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, BJP ಮತ್ತೆ ಕಾಂಗ್ರೆಸ್ಗೆ ಡೆಲ್ಲಿ ಹೈಕಮಾಂಡ್, karnataka karnataka ದಲ್ಲಿ ಜೆ ಡಿ ಎಸ್ಗೆ ಕನ್ನಡಿಗರೇ ಹೈಕಮಾಂಡ್ ಅಂತ. ಸೊ ಕನ್ನಡಿಗರೇ ಹೈಕಮಾಂಡ್ ಆಗಿರುವಂತಹ ಜೆ ಡಿ ಎಸ್ ಪಕ್ಷದ ಜನಪ್ರಿಯ ನಾಯಕ karnataka ಕ್ಕೆ ತೆರಿಗೆ ಹಂಚಿಕೆಯ ಪಾಲಿನಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಸಂದರ್ಭದಲ್ಲಿ ಆ ಧ್ವನಿಯ ಪರವಾಗಿ ನಿಂತು ಮಾತಾಡುವುದರ ಬದಲು ಮೋದಿ ಅವರನ್ನ ಹೊಗಳಿಕೊಂಡು ಮೋದಿ ಅವರನ್ನ ಮೆಚ್ಚಿಸ್ಕೊಂಡು karnataka ಕ್ಕೆ ಏನು ಪ್ರಯೋಜನ ಇಲ್ಲ. ಕುಮಾರಸ್ವಾಮಿ ಅವರು ಮೋದಿಯನ್ನ ಹೊಗಳಿದ್ರೆ ನಯಾ ಪೈಸೆಯ ಪ್ರಯೋಜನ ಇಲ್ಲ. ಜೆ ಡಿ ಎಸ್ಗೆ ಇಂತಹ ನಿರ್ಧಾರಗಳೇ ಕುಮಾರಸ್ವಾಮಿಯವರೇ ಜೆ ಡಿ ಎಸ್ಗೆ ಮುಳ್ಳು. ಹಿಂಗ್ ನೋಡಕ್ ಹೋದ್ರೆ ಪ್ರಾದೇಶಿಕ ಪಕ್ಷ ಅಂದ್ರೆ ಪಕ್ಕದ ತಮಿಳುನಾಡಿನಲ್ಲಿ D M K, West Bengal ಬೆಂಗಾಲ್ನಲ್ಲಿ T M C, ಒಡಿಸಾದಲ್ಲಿ B J D, ಆಂಧ್ರದಲ್ಲಿ Y S R Congress, T D P, ತೆಲಂಗಾಣದಲ್ಲಿ ಬಿ ಆರ್ ಎಸ್. ಅವ್ರದ್ದು ರಾಜ್ಯದ್ದು ಸ್ಥಿತಿ ನೋಡ್ತಾರೆ ಫಸ್ಟು. ಪ್ರಾದೇಶಿಕ ಪಕ್ಷಗಳು ನಮ್ಮ ರಾಜ್ಯದಲ್ಲಿ ನಾವು ಉಳಿಬೇಕು, ನಮ್ಮ ರಾಜ್ಯದ ಜನರ ಹಿತಾಸಕ್ತಿಯನ್ನು ಕಾಪಾಡಬೇಕು ಅಂತೇಳಿ ಅಂತಹ ಪ್ರಬುದ್ಧತೆ ಮತ್ತು ಅಂಥದ್ದೊಂದು ಸಾಮಾನ್ಯ ಜ್ಞಾನ ಕುಮಾರಸ್ವಾಮಿ ಅವರಿಗೆ ಇತ್ತು. ಬಟ್ BJP ಯ ಸಖ್ಯ ಮಾಡಿಕೊಂಡ ಬಳಿಕ ಹೇಳೋದ್ವಲ್ಲ, ಗಾಳಿ ಬೀಸಿದ ಬಳಿಕ ಅವೆಲ್ಲವೂ ಕೂಡ ಮರೆಯಾಗಿ ಕುಮಾರಸ್ವಾಮಿ ಅವರೀಗ ಮೋದಿ ಜಪ ಮಾಡ್ಕೊಂಡು ಕೂತಿದ್ದಾರೆ. ಏನು ಪ್ರಯೋಜನ karnataka ಕ್ಕೆ? ಏನು ಪ್ರಯೋಜನ ಇಲ್ಲ ಮೋದಿಯವರ ಜಪದಿಂದ. ಕಣ್ ಒಬ್ಬ ಕನ್ನಡಿಗನಾಗಿ ನನ್ನ ಅಭಿಪ್ರಾಯದ ಪ್ರಕಾರ ಮೋದಿಯವರ ಜಪ ಮಾಡೋದ್ರಿಂದ, because we are the second highest G S T payers, second highest. ನಮಗೆ ಯಾವ ಕುಮಾರಸ್ವಾಮಿ ಅವರ ಇವತ್ತಿನ ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ಜೆ ಪಿ ನಡ್ಡಾ ಹೇಳಿದ್ರಲ್ಲ, ಮೋದಿ ಅವರನ್ನ BJP ಯನ್ನ ಗೆಲ್ಲಿಸದೆ ಹೋದ್ರೆ ಮೋದಿ ಅವರ ಆಶೀರ್ವಾದದಿಂದ karnataka ವಂಚಿತ ಆಗಬಹುದು ಅಂತ ಹೇಳಿ, the same ಲೈನಿನ ಸ್ಟೇಟ್ಮೆಂಟ್ ಇದು ಇವತ್ತಿದ್ದು ಕುಮಾರಸ್ವಾಮಿ ಅವರದ್ದು. ಒಂಥರ ಗುಲಾಮಗಿರಿ ಮನಸ್ಥಿತಿಯ ಅದನ್ನು ಒಪ್ಪಿಕೊಳ್ಳುವ ರೀತಿಯಾದಂತಹ ಸ್ಟೇಟ್ಮೆಂಟ್. ಪ್ರಶ್ನೆ ಮಾಡಿ ನಾನು ಗಟ್ಟಿಗ ಅಂತೇಳಿ ಕುಮಾರಸ್ವಾಮಿ ಅವರು ತೋರಿಸ್ಕೊಳ್ಳಬೇಕು ತೋರಿಸ್ಕೊಳ್ಬೇಕೇ ಹೊರತು ಹೊಗಳಿ ಮೆಚ್ಚಿಸುವ ಅಗತ್ಯ ಇಲ್ಲ. ಕುಮಾರಸ್ವಾಮಿ ಅವರಿಗೆ ಈ ಪರಿಸ್ಥಿತಿ ಬರಬಾರ್ದಿತ್ತು. ಕುಮಾರಸ್ವಾಮಿಯವರ ಜನನಾಯಕತ್ವವನ್ನ ಒಪ್ಪಿಕೊಳ್ಳುವ ಒಬ್ಬ ಸಾಮಾನ್ಯ ನಾಗರಿಕನಾಗಿ ನನ್ನ ಅಭಿಪ್ರಾಯನೂ ಅದೇ. ಈ ಪರಿಸ್ಥಿತಿ ಕುಮಾರಸ್ವಾಮಿ ಅವರಿಗೆ ಬರಬಾರದಿತ್ತು.